Pavagada ತಾಲೂಕಿನ ರೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೊಮ್ಮತನಹಳ್ಳಿ ಗ್ರಾಮದಲ್ಲಿ ಜನತಾ ಕಾಲೋನಿಯಲ್ಲಿ ವಯೋವೃದ್ಧರ ಮನೆ ಮುಂಭಾಗ ಅವೈಜ್ಞಾನಿಕವಾಗಿ ಟಿಸಿಯನ್ನು ಅಳವಡಿಸಿದ್ದಾರೆ. ಇದರಿಂದ ಈ ಮನೆ ಮತ್ತು ಸುತ್ತಮುತ್ತಲಿನ ಮನೆಯ ಮಾಲೀಕರುಗಳು ಜೀವ ಭಯದಿಂದ ವಾಸ ಮಾಡ್ತಾ ಇದ್ದಾರೆ. ಈ ಹಿಂದೆ ನಮ್ಮ PAVAGADA POWER NEWS ಮತ್ತು ಸತ್ಯದರ್ಶಿನಿ ಪತ್ರಿಕೆಯಲ್ಲಿ ಈ ಬಗ್ಗೆ ಸುದ್ದಿಯನ್ನು ಪ್ರಕಟಣೆ ಮಾಡಲಾಗಿತ್ತು, ಸ್ಥಳಾಂತರಗೊಳಿಸಬೇಕೆಂದು. ಆದರೆ ಇಲ್ಲಿವರೆಗೂ ಈ ಒಂದು ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೇ ಇದ್ದು, ಈ ಭಾಗದ ಈ ಗ್ರಾಮದ ಜನರು ಮತ್ತೆ ಬೆಸ್ಕಾಂ ಮತ್ತು ಗ್ರಾಮ ಪಂಚಾಯಿತಿ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ.
ಬೊಮ್ಮತ್ನಹಳ್ಳಿ ಗ್ರಾಮದ ಜನತಾ ಮನೆಯಲ್ಲಿ ಮನೆ ಮುಂದ್ಗಡೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಟಿ ಸಿ, ಇದನ್ನು ಒಂದು ಪರ್ಯವೇಕ್ಷಣೆ ಮಾಡಲಿಕ್ಕೆ ನಮ್ಮ ಕರ್ನಾಟಕ ಕಾನೂನು ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಮಾಂಜಪ್ಪನವರು ಬಂದು ಭೇಟಿ ಮಾಡಿದ್ದಾರೆ. ನೋಡೋಣ ಸರ್, ಏನು ಸರ್ ಇದು ಭೇಟಿ ಮಾಡಿದರೆ ಏನು ಸರ್ ಇದು?
ಆಗಲೇ ನಿಮ್ಮ ಮಾಧ್ಯಮಗಳಲ್ಲಿ ಸುದ್ದಿನೂ ಪ್ರಸಾರ ಆಗಿದೆ.
ಹಾಂ
ಈ ಬಗ್ಗೆ ಏನಂತಂದರೆ ಕೆ ಇ ಬಿ ಅವರು ನಿದ್ದೆ ಕುಂಭಕರ್ಣರಾಗ್ಬಿಟ್ಟಿದ್ದಾರೆ, ಅವ್ರ ಕಣ್ಣಿಗೆ ಇನ್ನೂ ಕಾಣಿಲ್ಲ.
ಹಾಂ ಹಾಂ
ಹಾಗಾಗಿ ನಾನು ಇವತ್ತು ಬಂದು ಇದನ್ನು ವೀಕ್ಷಣೆ ಮಾಡಿ ಈಗ ಸಂಬಂಧಪಟ್ಟ ಅಧಿಕಾರಿಗೆ ನಾನು ಮಾತಾಡಿದ್ದೀನಿ.
ಹಾಂ
ಸೊ ಆದಷ್ಟು ಬೇಗ ಸಮಸ್ಯೆನ ಬಗೆಹರಿಸ್ತೀನಿ ಅನ್ನೋ ಆಶ್ವಾಸನೆ ಕೊಟ್ಟಿದ್ದಾರೆ.
ಹಾಂ
ಒಂದೆರಡು ದಿನ ಗಡುವು ನೋಡಿ ತದನಂತರ ಮುಂದಿನ ಹೋರಾಟವನ್ನು ನಾವು ರೂಪ ಅಂಜ್ ಅಂಜಿಬಾಬು ಇನ್ಚಾರ್ಜ್
ಸರ್, ಯಾರ ಹತ್ರ ಮಾತಾಡಿದ್ರಿ ಅಂತ ತಾವು? ಬೆಸ್ಕಾಂ ಇಲಾಖೆ ಯಾರ ಇಂಜಿನಿಯರ್ ಹತ್ರ ಮಾತಾಡಿದ್ರ? ಹಾಂ, ಏನು ಹೇಳಿದ್ರು ಸರ್ ಅವರು?
ಅವರಿಗೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲಂತೆ.
ಓ ಹಾಂ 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 ಹಾಂ
ಇದ್ರ ಬಗ್ಗೆ ನನಗೆ ಮಾಹಿತಿನೇ ಇಲ್ಲ, ನಾನು ಮಾಹಿತಿ ತಗೊಂಡು ನಾನು ತಮಗೆ ಮಾತಾಡ್ತೀನಿ, ಆದಷ್ಟು ಬೇಗ ಇದನ್ನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ ಓಕೆ ಸರ್, ಬನ್ನಿ. ಇಲ್ಲ ಇನ್ನೊಬ್ಬ ಅಜ್ಜಿ ಇದ್ದಾರೆ, ಅವ್ರು ಮಾತಾಡ್ಸೋಣ. ಅಮ್ಮ ನಮಸ್ಕಾರ, ಏನು ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಮ್ಮ. ಈಗ ಇದು ಎಷ್ಟು ದಿನ ಆಯಿತು ಹಾಕಿ ಈ ಥರ ಟಿ ಸಿ ಹಾಕಿ ಮನೇನ?
ಈ ಇದು ಹಾಕಿ ಆವಾಗಲೇ ಜಾಸ್ತಿ ದಿವಸ ಆಯಿತು.
ಹಾಂ
ಅಲ್ಲಿತ್ತು,
ಏನಾಯ್ತು ಅದು ಹೇಳಿ.
ಹಾಂ ಹಾಂ ಓಕೆ.
ಅಲ್ಲಿರೋದು ತಂದು ಇಲ್ಲಿ ಹಾಕಿದ್ರು.
ಈಗ ಇದರಿಂದ ಏನು ತೊಂದರೆ ನಮ್ಮ ಮನೆಯವ್ರಿಗೆ ಏನಾದರೂ ತೊಂದರೆ ಆಗುತ್ತೆ?
ತೊಂದರೆ ಮನೆಗೆ ತೊಂದರೆನೇ. ನಮ್ಮ ನಾವಿಲ್ಲೇ ಕುತ್ಕೊಂಡಿದ್ದೀವಿ, ಒಂದು ದಿವಸ ಗಾಳಿಗೆ ಬರ್ರಂತ ಅಂಟ್ಕೊಬಿಟ್ಟು ನಾವೆಲ್ಲ ಓಡೋದ್ವಿ.
ಹಾಂ
ಇಲ್ಲ ಅಂದರೆ ನಾವೇನಾಗ್ತಿದ್ವೋ ಅವ್ರು ನಮಗೆ ಗೊತ್ತಿಲ್ಲ.
ಹಾಂ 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 ಹಾಂ
ಮನೆ ಮುಂದೆ ಹಿಂಗೆ ಹಾಕಿದ್ರೆ ಕ ಪ್ರಾಬ್ಲಮ್ಮೇ ಅಲ್ವಾ?
ಹೌದು. ಹೇಳಿದ್ರ ನೀವು ಅವರಿಗೆ ಪಂಚಾಯತ್ ಅವ್ರಿಗೆ?
ಹೇಳಿದ್ವಿ ಅಷ್ಟು ಸಲ ಅರ್ಜಿಗಳು, ಅರ್ಜಿಗಳ ಮೇಲೆ ಅರ್ಜಿ ಕೊಟ್ಟಿರೋದು, ಒಂದಲ್ಲ ಒಬ್ರಿಗಲ್ಲ ಹೇಳಿರೋದು.
ಹಾಂ ಹಾಂ
ಮೊನ್ನೆ ಎಲ್ಲ ವಾರ ಎಲ್ಲ ತಿರುಗಿ ಬಂದವ್ರೆ.
ಹಾಂ
ಆಫೀಸ್ ಹತ್ರಕ್ಕೆ ಹೋದ್ರೆ ಇವ್ರ ನಂಬರ್ ಕೊಡ್ರಿ ಅಂದರೆ ಬೇರೆಯವ್ರದ್ದು ಕೊಡ್ತಾರೆ, ಬೇರೆಯವ್ರದ್ದು ಕೊಡ್ರಿ ಅಂದರೆ ಇನ್ನೊಬ್ರದ್ದು ಕೊಡ್ತಾವ್ರೆ ನಂಬರ್ಗಳು.
ಹಾಂ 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 ಇವರು ಇದೇ ಇದಕ್ಕೆ ಮನೆ ಖಾಲಿ ಮಾಡಿದಾರೆ ಅಂತ ಹೇಳಿದ್ರು.
ಹ್ಞೂ ನಿಜ. ಹ್ಞೂ ಹ್ಞೂ ಬೆಂಗಳೂರಲ್ಲಿ ಅವ್ರೆ ಬರ್ತಾವ್ರೆ.
ಹೌದಾ? ಎಲ್ಲೋಗಿದ್ದಾರೆ ಅವ್ರೀಗ? ಹಾಂ, ಏನು ಹೆಸರು ಅವ್ರದ್ದು? ಮನೆಯವ್ರ ಹೆಸರೇನು?
ಸಂಜೀವಪ್ಪ, ಪದ್ಮ ಪದ್ಮಮ್ಮ.
ಸಂಜೀವಪ್ಪ. ಅವರ ಇನ್ನೊಬ್ಬ ಎಮ್ಮಿತ್ತಲ್ಲ, ಪದ್ಮಮ್ಮ.
ಹ್ಞೂ
ಹಾಂ ಹಾಂ.
ಸರಿ ಅಮ್ಮ, ನೋಡೋಣ.
నా పేరు జయరామప్ప.
ఇది టీసీ అయినట్టు ఏమైంది నీకు?
పారాడుతూ ఉంటాం కదా, అదేమవుతుందో పైన ఏదన్నా ఇవి పూలు అవి ఏదైనా పడినావిడ బర్ర నడుస్తుంది డౌన్ అయినావిడ అందో దాన్నంటే ఇదే ఒకటి మాకు దయచేసి అది ఒకటి అక్కడ చే ఇది చేయండి. ఫస్ట్ ఆడుండే ఈ స్తంభం ఆడుండింది, ఇక్కడ తెచ్చేసినారు.
ఈటికెళ్ళి తెచ్చేసి ఆడుండేది ఈటికెళ్ళి.
అంటే ఇక ఈ బోరు ఇది ఎత్తేటప్పుడు అడ్డమే తొందర అవుతుంది కదా వాళ్ళకి, అట్లా ఈ తాకు తెచ్చేసి.
ఓహోహో, ఇది బోర్ది సపరేటు ఖమ్మము, ఇది టీసీ సపరేటా?
ఇది డీపీ డీపీను ఆడుండింది, ఆడుండింది దాన్ని ఈ తాకేసినారు. వాళ్ళకి ఇక తొందర అవుతుంది కదా ఈ బోరుది పైపులు పీకేతాడు.
ఈ బోర్ నీళ్ళకా? నీళ్ళదా? ఊర్లో నీళ్ళు కాదు.
నీళ్ళదే నీళ్ళదే.
ಪೈಪ್ ತೆಗಿಯಕ್ಕೆ ಅಡ್ಡಿ ಆಗ್ತದೆ ಅಂತ ಅದನ್ನು ತೆಗೆದು ಈಗ ಎಷ್ಟೊತ್ತು.
ఇది ఒకటి దయచేసి మాకు ఇది ఒకటి అట్లా ఇది చేయండి సార్. డీపీ డబ్బాదే ఇప్పుడు తొందర, ఇంకేం లేదు. పాపం వాళ్ళు ఇల్లు ఇడిచిపెట్టిపోయినారు వాళ్ళు.
అదే ఇల్లే ఇడిచిపెట్టినారంటారంట.
ఇల్లు ఇడిచిపెట్టిపోయినారు, ఏం చేస్తావు పాపము. కానీ ఎవడో ఎవడైతే అప్పుడు కానీ అని చెప్పి వాళ్ళే అది కూడా పాపము పక్కకు పోయినారు.
సరే.
ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ Pavagada ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗ ಅನಿರ್ದಿಷ್ಟ ನಿರಂತರ ನ್ಯಾಯ ಸಿಗುವವರೆಗೂ ಬೃಹತ್ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು Pavagada ತಾಲೂಕು ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ ತಿಳಿಸಿದ್ದಾರೆ. ಇಂದು ಮಂಗಳವಾರ Pavagada ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ.
ಮೊನ್ನೆ ಇದು ಬಗರುಗ್ ಭೂಮಿ, ಇದು ಬಹಳಷ್ಟು ಜನ ಅರ್ಜಿಗಳು ಕೊಟ್ಟಿದ್ದಾರೆ. ಸಾಗುವಳಿ ಶೀಟ್ ಬಂದು ಬಂದಿದ್ರು ಕೂಡ ಅವು ರಿಕಾರ್ಡ್ ರೂಮ್ ಇಕ್ಕಿ ಅದನ್ನ ಮುಚ್ಚಲಿಕ್ಕೆ ಹಂಗೆ ಮುಚ್ಚಿಕೊಂಡಿದ್ದ, ಬೈಲಿಗೆ ಹಾಕಿಲ್ಲ. ಮತ್ತೆ ಈಗ ಮೊನ್ನೆ ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಅರ್ಜಿಗಳು ಹಾಕಿದ್ದಾರೆ. ಬಹಳಷ್ಟು ರೈತರಿಗೆ ಆಶ್ವಾಸನೆ ಇಟ್ಕೊಂಡಾರ, ಒಂದ್ ಎಕರೆ ಎರಡು ಎಕರೆ ಮಾಡ್ಕೊಂಡಾರ, ನಮ್ಗೆ ಇವತ್ತು ಸಿಕ್ಕೇತೇನಲ್ಲ, ನಾವು ಉಳ್ಕೊಂಡು ಉಳುಮೆ ಮಾಡ್ಕೊಂಡು ನಾವಿಷ್ಟು ಊಟ ಮಾಡ್ಯಾವ ನಮ್ಮ ಮಕ್ಕಳು ಅಂತ ಕಾಯ್ತಾ ಇದ್ದಾರೆ. ಬಂದಾನೆ ಅಧಿಕಾರಿಗಳು ಮಾಡಿದ ತಪ್ಪಿಗೆ ಇವತ್ತು ಆಯಮ್ಮನ ಮೇಲೆ ಕೇಸ್ ಆಗಿದ್ದಾರೆ.
ಹಿರಿಯ ಅಧಿಕಾರಿಗಳು.
ಸೆಂಟ್ರಲ್ ಜೈಲಿಗೆ ಹೋಗಿ ಸೇರಿ ಪಾಪ ಮೊನ್ನೆ ಬಂದು ಹೇಳಿಕೆ ಕೊಟ್ಟೈತೆ, ಅಣ್ಣ ನಾವು ಯಾಕಿರ್ಬೇಕಂದ್ರೆ ಯಾರು ನಮಗೆ ಅಂತ ಅವೆಲ್ಲ ನಾವು ಅಜೆಂಡಾ ಮುಂದ್ಕಿಟ್ಕೊಂಡು ಆ ಸೋಲಾರ್ನವ್ರನ್ನ ಕರೆಸಿ ಯಾ ಆಧಾರದ ಮೇಲೆ ತಗೊಂಡು ಅವನ ಜಮೀನು ನೂರಕ್ಕೆ ಎಪ್ಪತ್ತೈದು ಭಾಗ ರೈತರಲ್ಲಿ ಒಪ್ಪಿಗೆ ಪಡೆದಿರಬೇಕು. ಆ ಮನೆ ಕುಟುಂಬ ಮಕ್ಕಳಾಗಿರ್ಬೋದು ಮೊಮ್ಮಕ್ಕಳಾಗಿರ್ಬೋದು ಎಲ್ಲ ಸಿಗ್ನೇಚರ್ ಮಾಡಿರ್ಬೇಕು. ಏಕೆ ಏಕಿ ಅಲ್ಲೋಗಿ ದೌರ್ಜನ್ಯ ಮಾಡಿ ಸೋಲಾರ್ನವರು ಮತ್ತೆ ಪೊಲೀಸ್ನವರು ಅವ್ರ ಮೇಲೆ ಕೇಸ್ ಹಾಕಿರೋವನ್ನ ಮತ್ತೆ ವಾಪಸ್ ಹೊಡಿಬೇಕು, ಕ್ಷಮೆ ಕೇಳಬೇಕು. ಮತ್ತೆ ಆಯಮ್ಗೆ ಇವಾಗಲೇ ತಂತಿ ಬೇಲಿ ಹಾಕ್ಯಾರ, ರಾತ್ರಿ ರಾತ್ರಿಗೆ ಜೆ ಸಿ ಬಿ ಆಯಮ್ಮ ಎರಡು ಎಕರೆ ತಂತಿ ಬೇಲಿ ಹಾಕ್ಯವ್ರು, ಏನು ಆಯಮ್ಮ ಪರ್ಮಿಷನ್ ಇಲ್ಲ, ಸೈನ್ ಇಲ್ಲ, ಸಿಗ್ನಲ್ ಇಲ್ಲ. ಆ ತಕ್ಷಣ ಅವನ್ನ ಆ ತಂತಿ ಬೇಲಿ
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಿಸಾನ್ ಸಂಘದ ಅಧ್ಯಕ್ಷರಾದ ಕೃಷ್ಣರಾವ್, ಜೆಡಿಎಸ್ ರೈತ ಘಟಕದ ಅಧ್ಯಕ್ಷರಾದ ಗಂಗಾಧರ ನಾಯ್ಡು ಸೇರಿದಂತೆ ಇತರ ಮುಖಂಡರು ಹಾಜರಿದ್ದರು.
ಹಾಕಿದ್ದಾರೆ. ಇವೆಲ್ಲ ನಮ್ಮ ಸಣ್ಣ ಪುಟ್ಟ ಅಜೆಂಡಗಳನ್ನ ಈ ಗ್ರಾಮ ಪಂಚಾಯತ್ಗಳೇ ಈ ಖಾತೆಯಲ್ಲಿ ಕೂಡ ಬಹಳಷ್ಟು ನಿಲ್ಸಿದ್ದಾನೆ.
ಈ ಒಂದು ವಿಡಿಯೋ ವೀಕ್ಷಿಸಕ್ಕೆ ಧನ್ಯವಾದಗಳು.
ಇವೆಲ್ಲ ಇಟ್ಕೊಂಡು ಸಂಬಂಧಪಟ್ಟ ಇಲಾಖೆ ಬರೋವರೆಗೂ ಯಾವುದೇ ಕಾರಣಕ್ಕೆ ನೂರಕ್ಕೂ ನೂರು ನಾವು ಎದ್ದೇಳಲ್ಲ ಅಂತ ಹೇಳಿ.
ಬ್ರೈಟ್ ಶ್ರೀಧರ್ ಜೊತೆ ಸತ್ಯ ಲೋಕೇಶ್.